ಮಾತೆರೆಗ್ಲ ಗಣೇಶ ಚತುರ್ಥಿದ ಹಾರ್ದಿಕ ಶುಭಾಶಯ ಪನೊಂದು ಇನ್ನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಎಂಕಲೆಗ್ ಇನಿ ಕೊರಲ್ ಕಟ್ರೆಗ್ ಬೊಕ ಚೌತಿ ಪೂಜೆ ರಡ್ಡೆಲ ಒಟ್ಟುಗ ಇನಿಯೇ ಅಂಚಾದ್ ಒಂತೆ ಬೇಲೆ ಜಾಸ್ತಿಯೇ ಉಂಡು. ಸೊ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಾಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಚಂಚೆ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಅಂಚ ಸುಮಾರು ಕೆಲಸಲ ಉಂಡು. ಕೋಡೆ ಒಂಚೂರು ಜ್ವರಲ ಬರೊಂದಿತ್ತು, ಅಂಚಾದ್ ಯಾನ್ ಎನ್ನೊಂದಿತ್ತೆ ಇನಿ ಹುಷಾರು ಉಪ್ಪೊಲ್ಯಾ ಎಂಚನ ದಾಂಡಲ ಇನಿ ಯಾನ್ ಹೆಲ್ದಿ ಆದ್ ಉಲ್ಲೆ. ಅಂಚಾದ್ ಪಟ ಪಟ್ ಕೆಲಸ ಪೂರ ಮಲ್ಪೊಡು. ಚೆಂಕುಲಾಗ್ ಎಲ್ಲೂರು ದೇವಸ್ಥಾನ ಪಂಡೆತೆ ದೇವಸ್ಥಾನಡ್ ಏಪ ಕೊರಲ್ ಕಟ್ಟುವೆರ್ ಆನಿ ಇಲ್ಲಡ್ಲೆ ಎಂಕುಲು ಕಟ್ಟುವ. ಚ ಚೌತಿದಾನೆ ಕಟ್ಟುನು ಪಂದ್ ಇನಿ ಎಂಕುಲು ಕೊರಲ್ ಕಟ್ಟುಗ ಪಂದ್ ಪೂರ ಬೇಲೆ ರೆಡಿ ಮಲ್ದ. ಅಂಚ ಇತ್ತೆ ಕೊರಲ್ ಕಟ್ಟುನತ್ತ ಬೊಕ್ಕ ಚೌತಿದ ವಿಡಿಯೋ ನಿಕಲ್ನೊಟ್ಟಿಗೆ ಶೇರ್ ಮಲ್ಪೆ, ವಿಡಿಯೋನ ಕಂಟಿನ್ಯೂ ತೂಲೆ. ಇತ್ತೆ ಐಕ್ ಬೋಡಾಪಿನ ಪೂವು, ಬಚ್ಚಿರೆ ಬಜ್ಜೆಯಿ, ಸೇಡಿ ಬೊಕ ಕಲತ್ದ್ ಸಾನದಿಗೆ ದೆಕ್ಕುದು ಪೂರ ಯಾನ್ ರೆಡಿ ಮಲ್ತುದು ದೀತೆ. ಅಂಚನೆ ನಮ ಒಂಜಿ ಸೇಡಿನ್ ಕಲಸೆ ಪಾವು ಸೇರ್ಗ್ ಪೂರ ಪೂಜುನ ಕ್ರಮಲ ಉಂಡು. ಅಂಚನೆ ಇಂಚ ಎನ್ನ ಮಾಮಿ ಪಜಿರ ಪೂ ಕಂತ್ ಸೇರ್ಡ್ ಪಾಡ್ದೆರ್ ಕೊರಲ್ ಉಲಾಯಿ ಬನ್ನಗ ಐಕ್ ದಕ್ಕರೆಗ್ ಪಂದ್. ಅಂಚ ಕೊರಲ್ ಬರೊಡು ದುಂಬು ಬತ್ತಿ ಪೊತ್ತಾದ್ ದೀಪ ನಮ ಇಲ್ಲದ ಉಲಾಯಿಡ್, ಐಟುಡ್ದು ಬೊಕ್ಕ ಕೊರಲ್ ಉಲಾಯಿ ಕನ್ಪಿನಿ. ತೆಕ್ಕರೆ, ಪೀರೆ ಬೊಕ್ಕ ತೇವು, ತೌತೆ ಉಂದು ಪೂರ ತರಕಾರಿ ಇಲ್ಲಡ್ ಆಯಿನೇನ್ ನಮ ಕೊರಲ್ದೆದುರು ದೀಪ. ಅಂಚನೆ ಬೊಕ್ಕ ಬರ್ಸ ಜೋರು ಬರೊಂದಿತ್ತು, ನಿಕಲ್ ಪೂರ ಗೊತ್ತಿತ್ತಿನ ವಿಷಯನೇ, ಊರುಡಿತ್ತಿನಕುಲು ಮಾತೆರೆಗ್ಲ ಗೊತ್ತಿಪ್ಪು ಬರ್ಸ ಜೋರು ಬರೊಂದಿತ್ತು ನಂದು. ಬೊಕ್ಕ ಮೇರ್ ಒರಿಯೇ ಪೋದು ಕೊರಲ್ ಕಂತೆರ್. ಉಂದು ದೇವಸ್ಥಾನೊಡು ಕಂದಿನ ಕೊರಲೆ ಬೊಕ್ಕ ಇಲ್ಲಲ್ಪ ಕೊರಲ್ ಆತಿಜಿ ತೋರ್ದು. ಅಂಚಾದ್ ಕೊರಲ್ ಕಂತಿನೇನ ತುಳಸಿ ಕಟ್ಟೆ ಸುತ್ತು ಬತ್ತುದು ಬೊಕ್ಕ ಆರ್ ಒಂತೆ ತುಳಸಿ ಕಟ್ಟೆಡ್ ದೀದ್ ಪೂಜೆ ಮಲ್ತುದು ಬೊಕ್ಕ ಕೊರಲ್ ಉಲಾಯಿ ಪತೊಂದು ಬರ್ಪಿನತೆ. ಇಂಚಿದ ಕ್ರಮ ಅಂಚ ಉಂಡು. ಎಂಕುಲ್ಲ ಸುತ್ತು ಬರ್ಪಿನ ಇತ್ತುಂಡು ಪ್ರತಿ ವರ್ಷ. ಈ ಸರ್ತಿ ಬರ್ಸ ಬನ್ನಗ ಆರ್ ಪಂಡೆರ್ ಯಾನ್ ಒರಿಯೇ ಪೋದು ಪತೊಂದು ಬರ್ಪೆ, ನಿಗುಲು ಉಲಾಯಿ ಕುಲ್ಲೆ ಅಂದ್. ಆತ್ ಚೂರು ಬರ್ಸಲ ಇತ್ತುಂಡು. ಬೊಕ್ಕ ಕ್ರಮ ಒಂಜಿ ಮಲ್ಪುನೇನ್ ಕ್ರಮಬದ್ಧವಾದ್ ಮಲ್ಪೊಡು ಆಪುಂಡು, ಒಂಜಿ ಚೂರು ಹೆಚ್ಚು ಕಮ್ಮಿ ಆಪುಂಡು, ನಮಲ ಬರ್ಸ ಪೂರ ಬನ್ನ ಅಡ್ಜಸ್ಟ್ ಆಪ್ ಮಲ್ತೊಂದು ಮಲ್ಪೊಡು ಆಪುಂಡು. ಅಂಚ ಆರೆ ಕೊರಲ್ ಪತೊಂದು ಬೊಕ್ಕ ಉಲಾಯಿ ಬತ್ತೆರ್.
ಇಲ್ಲದ ಗುರುಕರೆ ಆಯಿನಕುಲು ಕೊರಲ್ ತುಂಬೊಂದು ಬರ್ಪಿನಿ. ಅಂಚ ಕೊರಲ್ ತುಂಬೊಂದು ಬನ್ನಗ ನಮ ಉಲಯಿ ಬನ್ನಗ ಅಗಲ ಕಾರ್ ದೆಕ್ಕುನ ಒಂಜಿ ಕ್ರಮ ಉಂಡು. ಮಾತ ಊರುಡ್ಲ ಇಪ್ಪು, ಎಂಕಲ್ನ ಊರುಡು ಉಂಡವು. ಎನ್ನ ಅಮ್ಮನ ಇಲ್ಲದಂಚಿಲ ಉಂಡು ಉಂದು ಕ್ರಮ. ಅಂಚ ಕಾರ್ ದೆಕ್ಕುದು ಬೊಕ್ಕ ಕೊರಲ್ ಪತೊಂದು ಉಲಯಿ ಬನ್ನಗ ಪಜಿರ ಪೂ ಪಾಡ್ದು ಬೊಕ್ಕ ಅರಿ ಪಾಡ್ದು ಅವೇನು ಉಲಯಿ ನಮ ಕೊರಲ್ ಪತೊಂದು ಬರ್ಪಿನಿ. ಯಾನ್ ಕೊರಲ್ ಕಟ್ಟುನ ವಿಡಿಯೋ ದುಂಬುಲ ಶೇರ್ ಮಲ್ತೆ ಆಂಡ ಬ್ಲಾಗ್ಡ್ ಪ್ರತಿ ವರ್ಷಲ ಒಂಚೂರು ಚೂರು ಬ್ಲಾಗ್ ಯಾನ್ ಮಲ್ಪುನು ಕೊರಲ್ ಕಟ್ಟುನ. ಪಂಡ ಎಂಕಲೆ ಕೊರಲ್ ಬೇಗ ಕಟ್ಟೊಡಾಪುಂಡು, ಐಟ್ ಬೊಕ್ಕ ಚೌತಿ ಪೂಜೆ ಮಲ್ಪೊಡತೆ. ರಡ್ಡುಲ ಮಲ್ತಾನಗ ಸುಮಾರು ಪೊರ್ತಾಪುಂಡು. ಅಂಚಾದ್ ಬೇಗನೆ ಸುರು ಮಲ್ತೆ. ಇಜ್ಜಿಂಡ ಬರ್ಸ ಪೋಪುಂಡ ಅಂದ್ ಕಾತೊಂದಿತ್ತ, ಸುಮಾರು ಪೊರ್ತು ಕಾತ್ ಕುಲ್ಲಿಯ ಪೋಪುಂಡ ಬರ್ಸ ಪೋಪುಂಡ ಬರ್ಸ ಪಂದ್. ಮೇರ್ ದೇವಸ್ಥಾನಡ್ ಕೊಲರ್ ಸಾರಿ ಕೊರಲ್ ಪತೊಂದು ಬೇಗನೆ ಬೈದಿತ್ತೆರ್, ಆಜಿ ಗಂಟೆಡ್ ದುಂಬು ಬೈದೆರ್. ಆಂಡ ಪೂರ ಎಂಕುಲು ತಯಾರಿಲ ಮಲ್ತ್ ದೀದಿತ್ತ, ಬರ್ಸ ಡಸ್ರದ್ ಒಂತೆ ಕಟ್ಟನಗ ಲೇಟ್ ಆಂಡ್. ಬೊಕ್ಕ ಕೊರಲ್ಗ್ ಏನ ಪೂರ ದೀವೊಡು ಅವು ಪೂರ ವಸ್ತುನು ದೀವೊಂದುಲ್ಲೆರ್ ಮೇರ್. ಎಂಕ್ ಒಂಜೊಂಜಿ ಸರ್ತಿ ಒಂಜೊಂಜಿ ನೆನಪುಲ ಪೋಪುಂಡು. ಆಂಡ ಎನ್ನ ಮಾಮಿಗ್ ದೇವೆರ್ ದಯೆಟ್ ಇತ್ತೆ ಅರೆಗ್ ಪೂರ ನೆನಪುಂಡು. ಐಕೋಸ್ಕರ ಯಾನ್ ಕೆಲವು ವೀಡಿಯೋಲ ಮಲ್ಪೆದೆ. ಎನ್ನ ನಮಕ್ಲ ನೆನಪು ಒರಿಯೊಡು, ಅಕ್ಲೆಗ್ ಒಂಜಿ ವೇಳೆ ನೆನಪು ಪೋಂಡ ನಮಕ್ ಗೊತ್ತು ಬೋಡುದೆ. ಐಕೋಸ್ಕರಲ ಯಾನ್ ವೀಡಿಯೋ ಮಲ್ಪುನು. ಇಜ್ಜಿಂಡ ಪ್ರತಿ ವರ್ಷ ಪಾಡೊಡು ಪನ್ಪಿನ ಅಂಚ ದಾಲ ಇಪ್ಪುಜಿ ವ್ಲಾಗ್ ಮಲ್ಪನಗ ಯಾನ್ ಅವು ಪೂರ ನೆನಪು ಎಂಕ್ ಇತ್ತೆ ನೆನಪುಂಡು ಅಂಚ ಒಂತೆ ಒಂತೆ ತೂದು. ಒರ ಒರ ನಮ ಒಂಚೂರು ಕನ್ಫ್ಯೂಸ್ ಆಪ. ಎಂಕ್ ಈ ಸರ್ತಿ ಮಾತ್ರ ದಾಲ ತರಕಾರಿ ಇಲ್ಲದ ಪಂದ್ ತಿಕ್ಕುದಿಜಿ, ತೇವು ಪದ್ಪೆ ಬುಡ್ದು ಬೊಕ್ಕ ಪೂರ ಅಂಗಡಿಡ್ ಕಂದಿನಿ. ಇಜ್ಜಿಂಡ ಎಂಕುಲು ತರಕಾರಿ ಏಪಲ ಕೊರಲ್ ಕಟ್ಟುನೆಕ್ ಅಂಗಡಿಡ್ ಕಂತಿಜ. ಇತ್ತೆ ರಡ್ಡ್ ಮೂಜಿ ವರ್ಷದಿಂಚ ಯಾನ್ ಏಪ ಊರು ಕುಲ್ಲಿಯೆ ದಿಂಚ ಎಂಕುಲು ಕಂದಿನೇ ಇಜ್ಜಿ. ಬೊಕ್ಕ ಮೇರ್ ಕೊರಲ್ಗ್ ಸುರುಟು ಉಂದು ಧೂಪದ ಆರತಿ ತೋಜಾಯೆರ್, ಅಡೆ ಬೊಕ್ಕ ಬತ್ತಿ ಪಾಡ್ದ್ ಆರತಿ ಮಲ್ತೆರ್. ಬೊಕ್ಕ ಚೌತಿದ ದಿನ ಕೊರಲ್ ಕಟ್ಟುನಂಡ ನಮಕ್ ಕೊರಲ್ ಕಟ್ಟುನೆಕ್ಲ ಜಾಸ್ತಿ ಜನ ಬರ್ಪುಜೆರ್ ಅತೆ. ಎನ್ನ ಮಗೆ ಬೊಕ್ಕ ಮೇರ್ನ ಮಾಮ ರಡ್ಡೇ ಜನ ಬಿನ್ನೆರ್ಲ ಇತ್ತಿ, ಜಾಸ್ತಿ ಏರ್ಲ ಬಿನ್ನೆರ್ಲ ಇತ್ತುಜೆರ್.
ಕೊರಲ್ ಕಟ್ಟುದು ಪೂರ ಆಂಡ್. ನನ ಉಂದು ಕೊರಲುನು ಓಲು ಪೂರ ಕಟ್ಟರೆ ಉಂಡು ಅಡೆಗ್ ಕಟ್ರೆಗ್ ಫಸ್ಟ್ಡ್ ನಮ ದುಂಬು ಪೂರ ಉಂಡತೆ ಒಲಿತ ಪಜೆ ಇಪ್ಪುಂಡತೆ ಐಕ್ ಕಂತುದು ಕೊರಲುನು ಕಂತ್ ದೀಪಿನ ನಮ. ಇತ್ತೆ ಒಲಿತ ಪಜೆ ಅಂತೆ ಕಡಿಮೆ ಆತುಂಡತೆ, ಅಂಚದ ಪ್ಲಾಸ್ಟಿಕ್ ದ ಕಡ್ಡಿ ಕಡ್ಡಿ ಪಜೆ ಬರ್ಪುಂಡತೆ ಏನ ಪನ್ಪಿನ ಐಕ್ ಅವು ಪಜೆ ಕಂತುದು ಇತ್ತೆ ಕೊರಲ್ ಕಟ್ಟುನು ಐಟ್ ಪಾಡ್ದು ನಮಕ್ ಏತ್ ಕೊರಲ್ ಬೋಡು ಆ ಕೊರಲುನು ಕಟ್ಟುದು ಒಡೆ ಒಡೆ ಕಟ್ಟರೆ ಉಂಡು ಅವೆನ್ ಕಟ್ಟುದು ಬೊಕ ಒರಿದಿನ ಕೊರಲ್ ಇಪ್ಪುಂಡು ತೂಲೆ ನಮ ಇಂಚನೆ ಕೊನೊದು ಒಲ್ಪಲ ದಕ್ಕುಜ ಅವು ಇದಮುಟ ಕ್ರಮ ಇಪ್ಪುಂಡು. ಆ ಕೊರಲ್ನ ಪೂರ ಒಟ್ಟು ಮಲ್ತುದು ಮಾಡಗ್ ದಕ್ಕುನು ಮಿತ್ತ್ ನಮ್ಮ ಇಲ್ಲದ ಇಜ್ಜಿಂಡ ಕಿದೆತ ಮಾಡಗ್ ದಕ್ಕುವ ಇಂಚ ಅಂಚ ಕ್ರಮ ಉಂಡು.
ಎಂಕಲ ಕೊರಲ್ ಕಟ್ಟುದಾಯಿ ಬೊಕ ಬರ್ಪಿನ ಬರ್ಸ ತೂಲೆ. ಎಂಕಲ ಕೊರಲ್ ಪೂರ ಕಟ್ಟುದಾಂಡ್. ಇತ್ತೆ ಕಟ್ಟುದಾಯಿ ಬೊಕ ಗಂಟೆ ಏಳರೆ ಆಂಡ್. ಏಳರೆ ಗಂಟೆಗೆ ಬರ್ಪಿನ ಬರ್ಸ ತೂಲೆ. ಕೊರಲ್ ಕಟ್ಟನೆ ಬರ್ಸ ಬರೊಂದಿತ್ತುಂಡು ಆಂಡಲ ಅದಾಗ ಒಂತೆ ಬುಂಡು ಪನಿ ಪನಿ ಬರೊಂದಿತ್ತುಂಡು. ಇತ್ತೆ ತೂಲೆ ಜೋರು ಬರ್ಸ ಬರೊಂದು.
ಕೊರಲ್ ಕಟ್ಟುದಾಯಿ ಬೊಕ್ಕ ಬಂದ ಕೊಡೆ ಕಡಿದಿತ್ತತೆ ಅವು ಎಂಚ ಉರ್ಗುದುಂಡು ತೂವರೆ ಬತ್ತೆ. ಬಂದ ಉರ್ಗುದು ರೆಡಿ ಆತುಂಡು. ಇತ್ತೆ ದೋಸೆ ಮಲ್ಪರೆ ಸ್ಟಾರ್ಟ್ ಮಲ್ಪುಗ. ಬರ್ಸ ಮಾತ್ರ ಕಂಡಾಪಟ್ಟೆ ಬರ್ಸ ಇನಿ ಕೋಡೆರ್ದಿಂಚಿ ಕಂಡಪಟ್ಟೆ ಬರ್ಸ. ಎಂಕುಲು ಒಂಜಿ ಕೊರಲೊಂಜಿ ಕಟಿಯ ಅವು ಶಾಸ್ತ್ರಡ್ ಎಂಚಿನ ಹೆಚ್ಚು ಕಮ್ಮಿ ಆತನ ಅಂದಲ ಗೊತ್ತಿಜ್ಜಿ. ಬರ್ಸ ಬತ್ತಂದು ಪಟಾಪಟ ಕಟ್ಟದಾಂಡು. ಅಂಚನೆ ಉರ್ದು ದೋಸೆ ಮಲ್ಪರೆ ಶುರು ಮಲ್ತೆ. ಕೊರಲ್ ಕಟ್ಟದಾಣತೆ ಇತ್ತೆ ಫಸ್ಟ್ ದೋಸೆ ಮಲ್ತಿಪ್ಪೆ ಉಂದೆಕ್ ದೇವರಿಗೆ ದೀವರೆಲ್ಲ ಬೋಡು ಬೊಕ್ಕ ಎಂಕಲೆ ಚಾಪರ್ರೆಗ್ಲ ಬಂದು ದೇವರೇ ದಿವರೆ ಫಸ್ಟ್ ಮಲ್ತದು ಬೊಕ್ಕ ಎಂಕಲೆಗ್ ಚಾಪರ್ರೆಗ್ ರೆಡಿ ಮಲ್ತೊಂದುಲ್ಲೇನು. ಉಂದು ಪೂರ ಕೆಲಸ ಬೊಕ್ಕ ಕುಡುತ ಪೂ ಈ ಸರ್ತಿ ಎಂಕಲ ಕುಡುತ ಪೂ ಒಂತೆನೆ ಮಂಜೊಲು ಆತುಂಡು ಬೊಕ್ಕ ಪೂರ ಪಚ್ಚ ಆತುಂಡು ಗಾಳಿ ತಾಗುದುನ ದಾನೆ. ಬೊಕ್ಕ ಕರ್ಂಬು ಕರ್ಂಬು ಎಂಕಲ್ನ ಇಲ್ಲದ ಕರ್ಂಬೆ ಉಂದು ಅವೆನ್ ಪೂರ ಕಟ್ ಮಲ್ತುದು ಉಂದೆನ್ ರೆಡಿ ಮಲ್ಪರೆ ಶುರು ಮಲ್ತೆರ್. ಬೊಕ್ಕ ಚೌತಿ ಪೂಜೆ ಆವಡತೆ ಬೊಕ್ಕ ಅಲ್ಪ ನಮನ ಜಾಗದ ಭೂತ ಉಂಡು ಐಕ್ಲ ಮಲ್ಪರೆ ಇತ್ತುಂಡು. ಅಂಚಾದ್ ಅವು ಪೂರ ಆಕಿನ ಇಂಚಿಡ್ ಚೌತಿ ಪೂಜೆಗ್ ರೆಡಿ ಮಲ್ತೊಂದಿತ್ತೆರ್. ಚೌತಿ ಪೂಜೆಲ ಅಂಚನೆ ಎಂಕುಲು ಮಸ್ತ್ ಗ್ರ್ಯಾಂಡ್ ಆದತ್ತು ಸಿಂಪಲ್ ದುಂಬು ಎಂಚ ಹಳ್ಳಿಡ್ ಮಲ್ತೊಂದಿತ್ತ ಅವೇ ಕ್ರಮ ಮಲ್ಪ ಲೈಕ್ ಚೇಂಜಸ್ ಮಲ್ದಿಜ ಸ್ಪೆಷಲ್ ಆದ್ ದುಂಬುಲ ಇಂಚನೆ ಮಲ್ತೊಂದಿತ್ತಿನಿಗೆ. ಅಂಚಾದ್ ಅವೇ ಕ್ರಮೊಟು ಚೌತಿ ಪೂಜೆ ಮಲ್ಪುನು. ಕರ್ಂಬು ಬೊಂಡ ಬೊಕ್ಕ ಪೊದ್ದುಲು ಬೊಕ್ಕ ದೋಸೆ ಪೂರ ಫಸ್ಟ್ ಅಡಿಟ್ ದೀದ್ ಬೊಕ್ಕ ಕಲಶದ ಲೆಕ್ಕ ದೀದ್ ಒಂಜಿ ಸಿಂಪಲೇ ಮಲ್ಪುನು ಅವೇ ಮಲ್ತೊಂದುಲ್ಲ ಇತ್ತೆಲ ಅಂಚನೆ ಕ್ರಮ. ಕೊರಲ್ ಪೂರ ಗೆತ್ತುದಾಯಿ ಬೊಕ್ಕ ಚೌತಿ ಪೂಜೆ ಮಲ್ಪುನು. ಪೋಯಿನ ರಡ್ಡ್ ವರ್ಷೊಡು ಎಂಕಲೆಗ್ ಕೊರಲ್ ಕಟ್ಟರೆ ಚೌತಿದ ದುಮ್ನಾನಿ ಇತ್ತುಂಡು. ಇಜ್ಜಂಡ ಚೌತಿದಾನಿ ಹೆಚ್ಚದಿಪ್ಪುನು ದಾದನ ಕಾರಣಡ್ ದುಮ್ನಾನಿ ದೇವಸ್ಥಾನಡ್ ಕಟ್ಟುದಿತ್ತೆರ್. ಎಂಕುಲ ದುಮ್ನಾನಿ ಕಟ್ಟಿದಿತ್ತ. ಈ ಸರ್ತಿ ಚೌತಿದಾನಿ ಬೈದುಂಡು. ಅದು ಮಸ್ತ್ ಬೇಲೆ ಆಂಡ್. ಮೇರ್ ಪೂರ ಪೂತ ಡೆಕೊರೇಷನ್ ಮಲ್ತೊಂದುಲ್ಲೆರ್ ತೂಲೆ. ಅವೇ ಕುಡುತ ಪೂ ಕುಡುತ ಪೂ ಉಂಡತೆ ಚೂರು ಗಾಳಿ ತಾಗಂಡ ಅವು ಪಚ್ಚ ಆಪುಂಡು. ಎನ್ನ ಮಾಮಿಯೇ ಬಿತ್ತ್ ಪಾಡ್ದಿನ ಲ ಸರಿ ಉಂದಾರ್ಜಿ ಬೊಕ ಬರ್ಸ ಬರೊಂದಿತ್ತಂತೆ ಮಣ್ಣು ಪೂರ ಪೋತುನಂದಾರ ಐಕ್ ಪಾಡ್ದೀತಿನ. ಅಂಚಾದ್ ಒಂತೆ ಕೆಲವು ಲಾಯ್ಕ್ ಇತ್ತುಂಡು, ಕೆಲವು ಪಚ್ಚ ಆದಿತ್ತುಂಡು. ಫಸ್ಟ್ ಡೇ ಅನ್ನಿಕೆಲ್ಲ ತೋಜಾಯ್ತು ಅವು ಅಂಚ ಪೊಡು ಕುಡುತ ಪೂ ಪಂಡ. ಅಂಚ ಪೂರ ದೇವೆರೆಗ್ ಉಂದಾಯಿ ಬೊಕ್ಕ ಆರತಿ ರೆಡಿ ಮಲ್ಪರೆ ಸ್ಟಾರ್ಟ್ ಮಲ್ತೆರ್. ಚೌತಿ ಪೂಜೆ ಮಲ್ಪನಗ ನಮ ಪೊದ್ದೊಲ್ದ ಪ್ರಸಾದ ಮಾತ್ರ ಮಲ್ಪುನು, ಬೊಕ ದಾಲ ಮಲ್ಪುಜೆರ್ಗೆ. ಅಂಚದ ಯಾನ್ಲ ದಾಲ ಸ್ಪೆಷಲ್ ಆದ್ ಮಲ್ಪರೆ ಪೋತುಜಿ. ದೋಸೆ ಅವು ಮಲ್ಪುವ, ಪೊದ್ದೊಲ್ ಮಾತ್ರ ಮುರಿತುದು ದೇವೆರ್ನ ಎದುರು ದೀಪಿನಿ. ಚ ಚೌತಿ ಪೂಜೆ ಮಲ್ಪನಗ ಮೇರ್ನ ಮಾಮ ರಿದ್ವಿನ ಅಜ್ಜೆರ್ ಬೊಕ್ಕ ರಿದ್ವಿ ರಡ್ಡ್ ಜನ ಬೈದಿತ್ತೆರ್ ಪೂಜೆಗ್. ಅವು ಕೊರಲ್ ಕಟ್ಟನ್ ದುಮ್ನಾನೆ ಅಂಡನಕಲ ಅಮ್ಮನಗುಲ್ಲ ಪೂರ ಬರ್ಪೆರ್, ಈ ಸರ್ತಿ ಬೈದಿಜೆರ್. ಕಣ್ಣಿನಿಂದ ತರೆಯನ್ನು ತೆಗೆಯಬೇಕು. ರಿದ್ದು ದಾನಿ ಬೈದಿನಿ ನೀನೆ? ಸರಿ ಕುಲ್ಲೆ. ರಿದ್ದು ದಾನಿ ಬೈದಿನಿ? ಪೂಜೆ ಉಂಡಂದ ಅಲ್ಲಿ ನೀನು ಅಣ್ಣೆಲ್ಲ ಬೈದಿನಿ. ಅಣ್ಣ ಅಣ್ಣೆ ಅಲ್ಪ ನಿಕ್ಕ ಪಾತೆರು ಜೆರು.
I wish you a happy Holi.
ನೀವು ಮೊಬೈಲ್ಗೆ ಪಲ್ತು ಇಂಚು ಬತ್ತು ಇಂಚು ವಲೈ ಮಂಜ ಜೈ ಶೋಕಾತನ ಬಾಬು. ಹಾಂ, ಮಾಮ ಬಂದಿಂಗೆ ಹೇಗಾತನ?
ಉರ್ದು ಬೊಕ್ಕ ಕ್ಯಾರೆಟ್ ದ ಸಲಾಡ್ ಉಂದು. ಉಂದು ಉರ್ದು ಚೂರು ನನೆತ್ ದೀದ್ ನೀರುಡು ಬೊಕ್ಕ ತಾರಾಯಿ ಕಾಯಿ ಮುಂಚಿ ಪಾಡ್ದ್ ಮಲ್ದಿನ. ತೆಕ್ಕರೆದ ತಲ್ಲಿ, ಪೀರೆದ ಚಟ್ನಿ, ಬೊಕ್ಕ ತಿಮರೆದ ಚಟ್ನಿ, ಅಂಬಡೆ ಪಾಡ್ದ್ ಬೆಂಡೆ ಆಜಾದಿನ, ನುರ್ಗೆ ತೊಪ್ಪು, ಪೀರೆ ಆಜಾದಿನ, ಪತ್ರಡ್ಡೆ, ಬಟಾಟೆ ಗಸಿ, ತೌತೆ ಕೊದ್ದೆಲ್,
ತೇವು ಪದ್ಪೆ, ಪಾಯಸ ಬೊಕ್ಕ ನುಪ್ಪು ಈತ್ ಬಗೆ ಪಂದ್ ನಿಕುಲೆ ಪನೊಡು. ಸಾಕಂಡ್ ಬೇಲೆ ಪೂರ ಆಂಡ್. ಗಂಟೆ ಪದ್ರಾಡ್ ಮುಕ್ಕಾಲ್ ಆಂಡ್. ಪದ್ರಾಡ್ ಮುಕ್ಕಾಲಿಗೆ ಎನ್ನ ಪತ್ತೊಂಜಿ ಬಗೆ ಕೈಪು ಪಾಯಸ ನುಪ್ಪು ಪೂರ ಆಂಡ್. ಆದಿತ್ತೆ ಯಾನ್ ಚೂರು ರಿಲ್ಯಾಕ್ಸ್ ಆಯೆ ಆತೆ. ಅಂಚ ಎಂಕ್ ಕೋಡೆ ಮಸ್ತ್ ಜೋರು ಜ್ವರ ಇತ್ತುಂಡು ಪಂಡೆದೆ. ದೇವೆರ್ನ ಆಶೀರ್ವಾದ ಉಂಡು ಪನ್ಪಿನೆಗ್ ಎಂಕ್ ಒಂದೇ ಒಂಜಿ ಸಾಕ್ಷಿ. ದಾಯೆ ಪಂಡ ಇನಿ ಯಾನ್ ಈತ್ ಬಗೆ ಮಲ್ಪೊಡುಂದಾಂಡ ಎಂಕ್ ದೇವೆರ್ನ ಅನುಗ್ರಹ ಬೋಡು. ಅಂಚಾದ್ ಇನಿ ಇದ ಮುಟ್ಟಗು ಯಾನ್ ಆರೋಗ್ಯವಾದ್ ಪೂರ ಅಟಿಲ್ ಮಲ್ತೆ. ಎನ್ನ ಮಗೆ ಒಂತೆ ಹೆಲ್ಪ್ ಮಲ್ತೆ ಎಂಕ್ ತಾರಾಯಿ ಪಿರೆದ್ ಕೊರ್ಪಿನ, ಎನ್ನ ಒಂಚೂರು ಕಣ್ಣನ ಹೆಲ್ಪ್ ಮಲ್ತೆರ್, ಬೊಕ ಒಂಚೂರು ಮಾಮಿಲ ಹೆಲ್ಪ್ ಮಲ್ದೆರ್. ಯಾನ್ ಒರ್ತಿಂದ್ ಪನ್ಪುಜಿ, ಆಂಡ ಪೂರ ಬಗೆನ ಈತ್ ತಯಾರು ಮಲ್ತಿನಿ ಯಾನೆ. ಅಂಚಾದ್ ದೇವೆರ್ನ ಆಶೀರ್ವಾದ ಸದಾಕಾಲ ಮಾತೆರೆಗ್ಲ ಇಪ್ಪಡ್, ಎಂಕ್ಲ ಇಪ್ಪಡ್ ಪಂದ್. ಕೊರಲ್ ಕಟ್ನೆಗ್ ಮೆರ್ನ ಮಲ್ಲ ಮಾಮ ಬೈದೆರ್, ಬೊಕ ಎನ್ನ ಮಗೆ. ಮೊಗುಲು ಗೆಸ್ಟ್ ಅತ್ತು ನಿಜವಾದ್ ಇಲ್ಲದಕುಲೆ, ಆಂಡ ಮೊಗುಲು ಮೂಲಿ ಪೂಜೆರ್ ಅಂಚಾದ್ ಗೆಸ್ಟ್ ಇಂದೆ ಪನೊಡು ಮಗಲ್ ಇರುವೆರೆನ್. ಐಟೆಡ್ ಬೊಕ್ಕ ನಮ್ಮ ಬಲಸ್ ದೀಪಿನ ಕ್ರಮ ಇಪ್ಪುಂಡು ಅವು ಆಯ್ನೆ ಒಣ ಸ್ಟಾರ್ಟ್ ಮಲ್ತ ಎಂಕುಲು. ಸೊ ಒಂದು ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪುಂದೆನ್ನುವೆ. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ ಪಂದ್ ಇನ್ನಿತ ವಿಡಿಯೋ ನಿಡೆಗ್ ಎಂಡ್ ಮಲ್ಪೆ. Okay, bye.